ಹಲೋ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎಲ್ಲಿಗೆ ಹೊರಟಿದ್ದೀವಿ ದಿಢೀರಂತನ. ಸೊ ಎಲ್ಲಿಗೆ ಅಂತ ಗೆಸ್ ಮಾಡಿ. ಸೊ ಇದ್ದಕ್ಕಿದ್ದ ಹಾಗೆ ಮನೆಯಿಂದ ಫೋನ್ ಬಂತು, ಹಾಗಾಗಿ ಬೇಗನೆ ರೆಡಿಯಾಗಿ ಇವಾಗ ಎಲ್ಲರೂ ಹೊರಟಿದ್ದೀವಿ. ಸೊ ನನ್ನ ಮಗಳು ಈ ರೀತಿ ರೆಡಿಯಾಗಿದ್ದಾಳೆ. ಮಾತಾಡಿ, ಏನು ಮಾತಾಡ್ತೀಯ?
ಇಲ್ಲ.
ಅವಳು ಏನೋ ಮಾತಾಡಬೇಕು ಅಂತ ಇದ್ಲು, TV ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಇನ್ನು ನಾನು ಚಿಕ್ಕ ಫ್ರೆಂಡ್ಸ್, ಇವಾಗ ನನ್ನ ಮಗಳು ಸೈಲೆಂಟಾಗಿ ಕೂತಿದ್ದಾಳೆ. ಸೊ ಹಾಗಾಗಿ ಅವಳು ಮಾತಾಡಿಸ್ತಾ ಇದ್ದೀನಿ ಅಂತ, ಕೀರ್ತನ ಅಂತ. ಇನ್ನು ನನ್ನ ಮಗನ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ದಾರೆ. ಟಿಫನ್ ಏನು ರೆಡಿ ಮಾಡಿರಲಿಲ್ಲ. ಸೊ ಹೋಟೆಲಿಂದಲೇ ತೊಗೊಂಬರೋಣ ಅಂತೇಳಿ ಹೊರಗಡೆ ಹೋಗಿದ್ದಾರೆ. ಪಾಪನ ಕರ್ಕೊಂಡೇ ಹೋಗಿದ್ದಾರೆ. ಯಾಕಂದರೆ ಅವ್ನು ತೀಟೆ ಆಡ್ತಿದ್ದ, ಅವನು ರೆಡಿಯಾಗಿ ಕಳಿಸ್ಕೊಟ್ಟಿದ್ದೆ. ಸೊ ನಾವು ಸ್ವಲ್ಪ ರೆಡಿ ಆಗಬೇಕಿತ್ತು, ಹಾಗಾಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಅವನ್ನ ಕಳಿಸ್ಕೊಟ್ಟಿದ್ದೀನಿ. ಇವಾಗ ಇನ್ನೇನು ಬರ್ತಾರೆ. ಸೊ ಈ ರೀತಿ ರೆಡಿಯಾಗಿದ್ದೀವಿ. ಸೊ ಮತ್ತೆ ಅಲ್ಲಿ ಊರಿಗೆ ಹೋಗ್ಬಿಟ್ಟು ನಾನು ಕಂಟಿನ್ಯೂ ಮಾಡ್ತೀವಿ ವಿಡಿಯೋನ. ಸೊ ಇವಾಗ ಲಗೇಜೆಲ್ಲ ತಗೊಂಡು ಹೊರಟಿದ್ದೀವಿ. ಸೊ ಲಗೇಜ್ ನೋಡಿ ಎಷ್ಟಾಗಿದೆ ಅಂತ, ಎರಡು ಬ್ಯಾಗ್ ತಗೊಂಡಿದ್ದೀವಿ. ಸೊ ಸದ್ಯಕ್ಕೆ ಇದೊಂದು ಬ್ಯಾಗು, ಇದೊಂದು ಬ್ಯಾಗ್ ಇಟ್ಕೊಂಡಿದ್ದೀವಿ. ಇನ್ನು ಮಕ್ಳಿಗೆ ಸ್ವಲ್ಪ ಎಲ್ಲನ ಡ್ರೆಸ್ ಎಲ್ಲನ ರೆಡಿ ಮಾಡೋದಕ್ಕೆ ತಗೊಂಡಿದ್ದೀನಿ. ಊರಲ್ಲಿ ಫಂಕ್ಷನ್ ಇದೆ ಹಾಗಾಗಿ. ಸೊ ಇವಾಗ ನಾನು ಮತ್ತೆ ವಿಡಿಯೋನ ಬಸ್ಸಲ್ಲಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಈ ಸುಮ್ಮನೆ ಫ್ರೆಂಡ್ಸ್, ನೋಡಿ ನಾವು ರೋಡಲ್ಲಿ ನಿಂತಿದ್ದೀವಿ. ನಮ್ಮ ಮನೆಯವ್ರಿಗೆ ಯಾವುದೋ ಫೋನ್ ಬಂತು ಅಂತ ನಮ್ಮ ಪಾಪನ ಇಲ್ಲಿ ಕೂತ್ಕೊಂಡಿದ್ದೀವಿ. ಸೊ ನಮ್ಮ ಮನೆಯವ್ರು ಆ ಕಡೆ ಹೋಗಿದ್ದಾರೆ ಫೋನಲ್ಲಿ ಮಾತಾಡೋಕ್ಕೆ. ಇನ್ನು ನಮ್ಮ ಪಾಪನೂ ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಇವಾಗ ಬಸ್ಸಿಗೆ ಹೋಗ್ಬೇಕಂತ ಹೊರಟಿದ್ದೀವಿ. ಚಳಿ ಜಾಸ್ತಿ ಇತ್ತು, ಹಾಗಾಗಿ ಟೋಪಿ ಹಾಕೊಂಡಿದ್ದೀನಿ. ಕಾಣಿಸುತ್ತಿಗೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಇಡ್ತಿದ್ದೀನಿ ನೋಡಿ, ಅಪ್ಪಾಜಿ ಕಾಣಿಸುತ್ತೆ. ಫ್ರೆಂಡ್ಸ್, ಬಸ್ ಹತ್ತಿದೀವಿ. ಒಬ್ರು ಬಸ್ಸಲ್ಲಿ ಯಾರೂ ಇಲ್ಲ, ಬಸ್ ಎಲ್ಲ ಖಾಲಿ ಹೊಡಿತಾ ಐತೆ. ಸೀಟೆಲ್ಲ ಖಾಲಿ
ನಾನು
ನೋಡಿ, ಎಲ್ಲ ಖಾಲಿ ಇದೆ.
ಅಲ್ಲಿಂದ ಒಬ್ರು ಬಂದಿದ್ದಾರೆ.
ತುಮಕೂರು ಬಸ್ ಸ್ಟಾಪಿಗೆ ಬಂದಿದ್ವಿ. ಸೊ ಇನ್ನು ಬಸ್ ಬರೋದು ಲೇಟ್ ಆಗಿತ್ತು, ಒಂದು ಬಸ್ ಮಿಸ್ ಆಗಿತ್ತು. ಹಾಗಾಗಿ ಇನ್ನು ನನ್ನ ಮಗ ತೀಟೆ ಆಡ್ತಾಯಿದ್ದ, ಜಾಸ್ತಿನೇ ಆಟ ಆಡ್ಕೊಂಡು ತೀಟೆ ಆಡ್ತಾಯಿದ್ದ. ಹಾಗಾಗಿ ನನ್ನ ಮಗಳ ಜೊತೆ ಬಿಟ್ಟಿದ್ದೆ ಆಟ ಆಡಬೇಕಂತ ಹೇಳ್ಬಿಟ್ಟು. ಅವಳೇ ಆಟ ಆಡಿಸ್ತಾ ಇದ್ಲು. ಅಲ್ಲೊಂದು ಕಂಬ ಥರ ಇತ್ತಲ್ವ, ಅಲ್ಲಿ ಆಟ ಆಡಿಸ್ತಾ ಇದ್ಲು. ಸ್ವಲ್ಪ ತಿನ್ನೋಕ್ಕೆಲ್ಲ ಕೊಡಿಸಿದ್ದೆ, ಬಟ್ ಆದ್ರೂ ತಿನ್ಕೊಂಡೆ ಆಟ ಆಡ್ತಾಯಿದ್ರು. ಇನ್ನು ತುಂಬ ಲೇಟಾಗಿತ್ತು ಬಸ್ ಬರೋದು.
ಹಾಗಾಗಿ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವು. ನಾನು ಮತ್ತೆ ಮನೆಗೆ ಹೋಗ್ಬಿಟ್ಟು ವೀಡಿಯೋನ ಸ್ಟಾರ್ಟ್. ಸೊ ತುಂಬ ದಿನ ಆಗಿತ್ತು ಬಸ್ ಸ್ಟಾಪಿಗೆ ಬಂದುಬಿಟ್ಟು. ನಾನು ಬಸ್ ಎಲ್ಲಿ ಹತ್ತೋದು ಅಂತ ಗೊತ್ತಾಗಿರಲಿಲ್ಲ. ಯಾಕಂದರೆ ನಾನು ಬೆಂಗಳೂರಿಂದ ಬರಬೇಕಾದ್ರೆ ಶಿರಾ ಗಾಡಿ ಹತ್ತಿದ್ದೆ. ಅದು ಬಂದು ಮೇಲ್ಗಡೆ ಫ್ಲೋರಲ್ಲಿ ಇಳಿಸಿದ್ದು, ಡೌನಲ್ಲಿ ನಮ್ಮ ಇದು ಇರೋದು.
ಇರು ಇನ್ನು
ಹಾಗಾಗಿ ಸೊ ಇವಾಗ ಇನ್ನೇನು ಊರಿಗೆ ಬಂದ್ಬಿಟ್ಟಿದ್ವಿ.
ಇದೆಲ್ಲ ಕಾಣಿಸ್ತಿಲ್ಲ, ವಿಡಿಯೋ ಬರ್ತಿಲ್ಲ.
ಸೊ ಮನೆಯಿಂದ ಆರತಿ ಎಲ್ಲ ತಗೊಂಡು ಊರಿಂದ ಹೊರಗಡೆ ಒಂದು ದೇವಸ್ಥಾನ ಇದೆ ಹೊಲದಲ್ಲಿ, ಅಲ್ಲಿಗೆ ಕರ್ಕೊಂಡೋಗಿದ್ರು ಆರತಿಗಳನ್ನೆಲ್ಲನ. ನಾವು ಕೂಡ ಈ ರೀತಿ ರೆಡಿಯಾಗಿದ್ವಿ. ಇನ್ನು ನನ್ನ ಮಗಳು ನೋಡಿ ಹೇಗೆ ಬರ್ತಾ ಇದ್ದಾಳೆ ಅಂತ. ಅವ್ರ ಅಪ್ಪಾಜಿ ಇನ್ನೂ ಬಂದಿರಲಿಲ್ಲ, ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಬರ್ತೀನಿ ನೀವು ಹೋಗಿರಿ ಅಂತ ಹೇಳಿದರು. ಹಾಗಾಗಿ ಸೊ ಹಾಗೆ ನಮ್ಮ ಚಿಕ್ಕಪ್ಪನ ಮಗಳು ಸಿಕ್ಕಿದ್ಲು. ಸೊ ಮಾತಾಡಿಸ್ಕೊಂಡೆ ನಿಂತ್ಕೊಂಡಿದ್ವಿ. ನಾನಿನ್ನ ದೇವ್ರ ಹತ್ರ ಹೋಗಿರಲಿಲ್ಲ, ಪಾಪು ಇದ್ನಲ್ವ, ಹಾಗಾಗಿ ಆರತಿ ಏನೂ ತಗೊಂಡಿರಲಿಲ್ಲ. ನಮ್ಮ ಅವ್ರ ಅಣ್ಣನ ಮಕ್ಕಳೇ ಎತ್ಕೊಂಡಿದ್ರು ಇಬ್ಬರೂ. ಸೊ ನಾನು ಪಾಪನ ಎತ್ಕೊಂಡು ಹಾಗೆ ನಿಂತ್ಕೊಂಡಿದ್ದೆ.
ಎಲ್ಲ
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಆರತಿದೆಲ್ಲ ಮುಗೀತು, ಇನ್ನೊಂದು ದಿನದಿದು. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends, bye, take care.